ದೇವಾಲಯಗಳ ನಗರ ಬಾರಕೂರು ಪರಿಸರದ ಹತ್ತಾರು ಊರುಗಳಿಗೆ ಬರುವ ಪ್ರಯಾಣಿಕರು, ಪ್ರವಾಸಿಗರು ರೈಲು ನಿಲ್ದಾಣದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಮುಂಬೈ ಮತ್ಸ್ಯಗಂಧ, ರಾಜಧಾನಿ ಬೆಂಗಳೂರು, ಯಶವಂತಪುರ, ಕಾರವಾರ ಮತ್ತು ಮಂಗಳೂರು ಕಾರವಾರ ಸೇರಿದಂತೆ ಪ್ರತಿದಿನ ಪರಿಸರದ ತೆಕ್ಕಟ್ಟೆ, ಕೋಟ, ಬ್ರಹ್ಮಾವರ, ಹೆಬ್ರಿ, ಉಪ್ಪೂರು ಭಾಗದಿಂದ ನಾನಾ ಊರುಗಳಿಗೆ ಪ್ರಯಾಣಿಸುವವರಿಗೆ ಬಾರಕೂರು ರೈಲು ನಿಲ್ದಾಣ ತುಂಬ ಉಪಯುಕ್ತವಾಗಿದೆ. ಪೂರ್ವ ದಿಕ್ಕಿನಲ್ಲಿ ಪ್ಲಾಟ್ಫಾರ್ಮ್ ಅಗತ್ಯತೆ ಮತ್ತು ಎರಡು ಕಡೆಗೆ ಸಂಚರಿಸಲು ಮೇಲ್ಸೇತುವೆ ತೀರಾ ಅಗತ್ಯವಾಗಿದೆ. ಕ್ರಾಸಿಂಗ್ ಅವಕಾಶ ಕಲ್ಪಿಸುವ ಸಮಯದಲ್ಲಿ ಲೋಕಲ್ ರೈಲು ಪೂರ್ವ ಭಾಗದಲ್ಲಿ ನಿಲ್ಲಿಸಿ ನಿಲುಗಡೆ ಇಲ್ಲದ ರೈಲುಗಳು ಪ್ಲಾಟ್ಫಾರ್ಮ್ ಇರುವ ಭಾಗದಲ್ಲಿ ಸಿಗ್ನಲ್ ನೀಡಿ ಮತ್ತೊಂದು ಭಾಗಕ್ಕೆ ಹೋಗಲು ಬರಲು ಪ್ರಯಾಣಿಕರು ಪರದಾಡಬೇಕಾದ ಪರಿಸ್ಥಿತಿ ಉಂಟಾಗಿದೆ.
ದೇವಾಲಯಗಳ ನಗರಿ. ಇಲ್ಲಿ ನೂರಾರು ಸಾವಿರಾರು ಭಕ್ತರು ದಿನಂಪ್ರತಿ ಬೇರೆ ಬೇರೆ ದೇವಸ್ಥಾನಗಳಿರ್ಬೋದು, ಶಾಲಾ ಕಾಲೇಜುಗಳು ಎಲ್ಲ ವ್ಯವಸ್ಥೆಗಳಿಗೆ ಬರುವರಿದ್ದಾರೆ. ಅದೇ ರೀತಿ ರೈಲ್ವೆ ನಿಲ್ದಾಣಕ್ಕೆ ಹೊಸ ಪ್ಲಾಟ್ಫಾರ್ಮ್ ಅಗತ್ಯತೆಯನ್ನು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಕೇಳಿ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಬಾರಕೂರು ರೈಲು ಹೋರಾಟ ಸಮಿತಿಯಿಂದ ಈಗಾಗಲೇ ನಮ್ಮ ಸಂಸದರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನ ಭೇಟಿಯಾಗಿ ಅವರಿಗೆ ಮನವಿಯನ್ನು ನೀಡಲಾಗಿದೆ. ಹೊಸ ಪ್ಲಾಟ್ಫಾರ್ಮ್ ಅನ್ನ ರಚನೆ ಮಾಡಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ರೋಡಿನ ಸೌಕರ್ಯ ಕೂಡ ಇನ್ನೊಂದು ಕಡೆಯಿಂದ ಮಾಡುವಂತಹ.